ಇಬ್ರು ನಮ್ಮ ತಂದೆ ನಾವು ಚಿಟಿ ಮಾಲಿಕ ಸಿನಿಮಾ ನೋಡಕ್ ಬಂದಿದ್ವಿ ಆರು ಗಂಟೆಗೆ ಬಂದಿದೀವಿ ಈ ಸೆಕ್ಯೂರಿಟಿ ಇವರು ಪಂಚೆ ಹಾಕೊಂಡವ್ರೆ ನಾವು ಅಲೋ ಮಾಡಲ್ಲ ಅಂತ ಹಾಕೊಂಡಿರೋ ಮಾಡಿಲ್ಲ ಅಂದ್ರೆ ಹೋಗೋದು ಮಾಲ್ ಒಳಗಡೆ ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನ ಹೇಳ್ತಾನೆ ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ ನಮಗೆ ರೂಲ್ಸ್ ಇದೆ ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು ಮೀಡಿಯಾದ ಅಂತಂದ್ರೆ ನೀವೇನಾರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ ನಾವು ಎಷ್ಟು ಗಂಟೆ ಬಂದಿದ್ದೀವಿ ನಾನು ಆರು ಗಂಟೆಗೆ ಬಂದಿದ್ದು ಆರು ಗಂಟೆಗೆ ಬಂದಿದ್ದು ಆರು ಗಂಟೆ ಒಳಗಡೆ ಹೋಗ್ತಾ ಹೋಗ್ತಾ ಇದ್ದೆ ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು ನನಗೆ ಅಲೋ ಇಲ್ಲ ಸರ್ ನಾವು ಅಲೋ ಮಾಡೋಕ್ಕಾಗಲ್ಲ ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ ಅವ್ರನ್ನ ಪಂಚ ಹಾಕೋ ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ರು ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ ಸರ್ ಹೇಳಿ ಸರ್ ನೀವು ಏನಾಯ್ತು ಸರ್ ಬಂದ್ರಲ್ಲ ಮಾಲೀಕ ಎಲ್ಲಿ ಹೆಚ್ಚು ಹೊರಗೆ ಬಿಡಂಗಿಲ್ಲ ಅಂತಂದ್ರೆ ಅಂದರೆ ಸೂಟ್ ಮಾಡಿ ಏನಾದರೂ

ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದು ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ ಮಾಲ್ ತೋರಿಸ್ಬೇಕಂತ ಆಸೆ ಇರುತ್ತೆ ಇವರು ಪಂಚಲ್ಲಿ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗೆ ಈಗ ಪ್ಯಾಂಟ್ ಹಾಕ್ಸ್ ಬರೋಕ್ಕಾಗುತ್ತಾ ಸರಿ ಅವ್ರ ಏನಾರು ಮಾತಾಡಿರೋದು ಪ್ರೂಫ್ ಏನಾರು ಇದೆಯಣ್ಣ ಅದು ಅವ್ರ ಸೆಕ್ಯೂರಿಟಿ ಯಾರು ಮಾತಾಡಿರೋದು ಸೆಕ್ಯೂರಿಟಿ ಮಾತಾಡಿರೋದು ಮಾತಾಡಿರೋದೈತೆ ಅವ್ನು ಕರೆಕ್ಟಾಗಿ ಮಾತಾಡ್ತಾ ಇಲ್ಲ ಅವನು ನಾನು ಹೇಳಲ್ಲ ನಾನು ಯಾಕೆ ಹೇಳಿ ಅಂತ ಕಾಲಿನ ತೋರಿಸಿ ಹ್ಞೂ ಇಲ್ಲಿ ಮಾತಾಡಿರೋದೈತೆ ವೀಡಿಯೋ ಐತೆ ವಿಡಿಯೋ ಆಯ್ತು ಕರೆಕ್ಟಾಗಿ ಹೇಳಲಿಲ್ಲ ಇದ್ರಲ್ಲ ಹೇಳೋ ಬಿಡಲ್ಲ ಅವರು ನೀಟಾಗಿ ಬಂದಿದ್ದಾರೆ ಪಂಚೆ ಹಾಕ್ಕೊಂಡಿದ್ದಾರೆ ಅಷ್ಟೇ ಕ್ಲೀನಾಗಿಲ್ಲ ಅಂದರೆ ನೀಟಾಗಿ ಬಂದಿದ್ದಾರೆ ಪಂಚ ಹಾಕೊಂಡಿರೋ ಒಂದು ಕಾರಣಕ್ಕೋಸ್ಕರ ಬಂದ ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ